ಕಾಯಕವೇ ಕೈಲಾಸ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಕರ ರಾಶಿಯ ಒಂದು ವಿಶೇಷವಾದಂಥ ಒಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಯಾಕಂತಂದರೆ ನಾನು ಈ ವಿಡಿಯೋ ಮಾಡಬೇಕು ಅಂತ ತುಂಬ ರಿಸರ್ಚ್ ಮಾಡಿದ್ದೆ. ಹಲವಾರು ವ್ಯಕ್ತಿಗಳಾಗಿರ್ಬೋದು, ಹಲವಾರು ನಮ್ಮ ಜ್ಯೋತಿಷ್ಯದ ಗ್ರಂಥಗಳಾಗಿರ್ಬೋದು, ಮತ್ತು ಹಲವಾರು ಪುಸ್ತಕಗಳ ಸಹಾಯದಿಂದ ಈ ವಿಡಿಯೋವನ್ನು ನಿಮ್ಮ ಮುಂದೆ ತಗೊಂಬಂದಿದ್ದೇನೆ. ನನಗೆ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಪ್ರತಿಯೊಬ್ಬರು ನಮ್ಮ ಯೂಟ್ಯೂಬ್ ಕುಟುಂಬದವರು ಹಾಕುವಂಥ ಕಾಮೆಂಟ್ ಏನು ಅಂತ ಕೇಳಿದ್ರೆ, ಸರ್ ನೀವು ಹೇಳ್ತೀರಾ ಒಳ್ಳೆಯದಾಗುತ್ತೆ ಒಳ್ಳೆಯದಾಗುತ್ತೆ ಅಂತ, ಆದರೆ ಯಾವುದೇ ರೀತಿಯಾದಂಥ ಒಳ್ಳೆತನ ಆಗಲಿ, ಯಾವುದೇ ರೀತಿಯಾದ ಒಂದು ಹಣಕಾಸಿನ ಏಳಿಗೆ ಆಗಲಿ ನಮ್ಗೆ ಆಗಲಿಲ್ಲ. ಹಾಗಂತ ನೀವು ಹೇಳಿದ್ರಿ ಜಾತಕ ಚೆನ್ನಾಗಿದೆ, ನಮ್ಮ ಗೋಚಾರ ಫಲ ಚೆನ್ನಾಗಿದೆ, ಆದರೂ ನನಗೆ ಯಾಕೆ ಈ ಥರ ತೊಂದರೆ ಅಂತ. ಎಲ್ಲೋ ಒಂದು ಕಡೆಗೆ ನಮ್ಮ ಜಾತಕನೂ ಚೆನ್ನಾಗಿರ್ತದೆ, ಅಥವಾ ನಮ್ಮ ಗೋಚಾರ ಫಲನೂ ಚೆನ್ನಾಗಿರ್ತದೆ, ಅಥವಾ ನಮ್ಮ ಕಾರ್ಯನೂ ಚೆನ್ನಾಗಿರ್ತದೆ. ಆದರೆ ನಮಗೆ ಗೊತ್ತಿಲ್ಲದೆಯೇ ನಮ್ಮೊಳಗೆ ಹುಟ್ಟಿನಿಂದಲೇ ಬರುವಂಥ ಕೆಲವೊಂದಿಷ್ಟು ಗುಣಗಳು ನಾವು ಅದನ್ನು ತಿದ್ಕೋಬೇಕಾಗ್ತದೆ, ನಾವು ಅದನ್ನು ಬಿಡಬೇಕಾಗ್ತದೆ. ಅಂಥದ್ರಲ್ಲಿ ಮಕರ ರಾಶಿಯವರಿಗೆ ಸೇರಿದಂಥ ಕೆಲವೊಂದಿಷ್ಟು ಗುಣಗಳನ್ನು ನೀವು ಹಿಂದೆ ಬಿಡಬೇಕಾಗ್ತದೆ. ಖಂಡಿತವಾಗ್ಲೂ ಈ ಗುಣಗಳನ್ನು ನೀವು ಬಿಟ್ಟಿದ್ದೇ ಹೌದಾದರೆ ನಿಮಗೆ ನಿಮ್ಮ ಮುಂದಿನ ಭವಿಷ್ಯದಲ್ಲಿ ಯಾರೂ ಹತ್ತಿರ ಬರುವಂಗಿಲ್ಲ. ನೀವು ಸದಾ ನಿಮ್ಮ ಜಯದತ್ತನೇ ನೀವು ಹೋಗ್ತೀರಾ. ಹಾಗಾಗಿ ಈ ವಿಡಿಯೋನ ಕೊನೆ ತನಕನೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋ ಕಂಪ್ಲೀಟಾಗಿ ನೀವು ನೋಡಿದರೆ ಖಂಡಿತವಾಗ್ಲೂ ಕೂಡ ಏನೆಲ್ಲ ನಿಮ್ಮಲ್ಲಿ ಚೇಂಜಸ್ ನೀವು ಮಾಡ್ಕೋಬಹುದು ಅಥವಾ ಏನೆಲ್ಲ ನಿಮಗೆ ಒಂದು ಭವಿಷ್ಯದಲ್ಲಿ ಏಳಿಗೆಯನ್ನು ಬರಬಹುದು ಹೇಳುವಂಥದ್ದು ಕ್ಲಿಯರಾಗಿ ಗೊತ್ತಾಗುತ್ತೆ ನಿಮಗೇನೆ. ಈ ವಿಡಿಯೋನ ಕೇಳಿ. ಇಷ್ಟು ದಿನ ನಾನು ಹೇಳಿದ್ದು ನಿಮ್ಮ ಒಳ್ಳೆತನದ ಬಗ್ಗೆನೇ ಹೇಳ್ಕೊಂಡೇ ಬಂದಿದ್ದೆ ತುಂಬ ವಿಡಿಯೋದಲ್ಲಿ. ಯಾಕಂತಂದರೆ ಮಕರ ರಾಶಿಯವರು ಧನಿಷ್ಠ ನಕ್ಷತ್ರ ಆಗಿರಲಿ, ಉತ್ತರಾಷಾಢ ಆಗಿರಲಿ, ಶ್ರವಣ ನಕ್ಷತ್ರ ಆಗಿರಲಿ, ತುಂಬ ನಂಬಿಗಸ್ತ ವ್ಯಕ್ತಿಗಳು. ಇವರನ್ನು ನಂಬಿ ನಾವು ಯಾವುದೇ ಒಂದು ಬಿಸ್ನೆಸ್ಸು ಕೂಡ ಮಾಡಬಹುದು. ನಿಮ್ಮ ಬಗ್ಗೆ ನಾನು ಎಲ್ಲ ಪಾಸಿಟಿವ್ ಮಾತುಗಳನ್ನೇ ಆಡ್ಕೊಂಡು ಬಂದವನು. ಆದರೆ ಇಂತಹ ಒಳ್ಳೆಯ ವ್ಯಕ್ತಿಗಳಲ್ಲೂ ಕೂಡ ಕೆಲವೊಂದಿಷ್ಟು ಗುಣಗಳು ಜನರಿಗೆ ಇಷ್ಟ ಆಗದೇ ಇರುವಂಥದ್ದು ಇರ್ತದೆ. ಯಾಕಂತಂದರೆ ಒಂದು ಮಾವಿನ ಮರದಲ್ಲಿ ಎಷ್ಟೇ ಸಿಹಿಯಾದಂಥ ಮಾವಿನ ಹಣ್ಣು ಬಿಟ್ಟರೂ ಕೂಡ ಆ ಮಾವಿನ ಹಣ್ಣಿನ ಒಳಗಡೆ ಇರುವಂಥ ಬೀಜದ ಹತ್ತಿರದ ಭಾಗ ಯಾವತ್ತಿದ್ರೂ ಹುಳಿಯಾಗೇ ಇರ್ತದೆ. ನೆನಪಿರಲಿ ಇದು ನಿಮಗೆ. ಹಾಗಾಗಿ ಏನೆಲ್ಲ ಬಿಡಬೇಕು ನೀವು, ಏನೆಲ್ಲ ಕೆಟ್ಟ ಗುಣಗಳಿರುವಂಥದ್ದನ್ನು ನೀವು ಬಿಡಬೇಕಾಗ್ತದೆ ಅಂತಂದರೆ, ಒಂದು ಇನ್ಸೆಕ್ಯೂರ್ ಫೀಲ್ ಆಗುವಂಥದ್ದು, ಭದ್ರತೆ ಇಲ್ಲದೇ ಇರುವಂತಹ ಒಂದು ಮನೋಭಾವನೆಗೆ ನೀವು ಬರುವಂಥದ್ದು.
ಈ ಇನ್ಸೆಕ್ಯೂರ್ ಫೀಲ್ ಯಾವಾಗ ಬರ್ತದೆ, ಯಾಕೆ ಮಾಡ್ಕೊಳ್ತಿದ್ದೀರಾ ಅಂದ್ಕೊಂಡು ನಾನು ಕ್ಲಿಯರಾಗಿ ಹೇಳ್ತೇನೆ. ವಿಡಿಯೋ ಸ್ವಲ್ಪ ಉದ್ದ ಆದರೂ ಕೂಡ ನೀವು ನೋಡಿ, ನಿಮಗೆ ಅರ್ಥ ಆಗುವಂಥದ್ದು. ಭಯ ಪಡುವಂಥದ್ದು ಇನ್ಸೆಕ್ಯೂರ್ ಅಂತಂದರೆ ನೀವು ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಪ್ರಾರಂಭದಲ್ಲೇ ಬಂದುಬಿಟ್ಟು ಇದು ಆಗುತ್ತೋ ಇಲ್ವೋ, ಅಥವಾ ಇದನ್ನು ಮಾಡಿದರೆ ನಾನು ಎಲ್ಲ ನಷ್ಟಕ್ಕೆ ಹೋಗ್ತೀನೋ ಏನೋ, ಅಥವಾ ನಾಲ್ಕು ಜನ ನನಗೆ ನಗಾಡ್ತಾರೋ ಏನೋ, ಒಂದು ಸ್ವಲ್ಪ ಮುಜುಗರ ಜಾಸ್ತಿ ಮಾಡ್ಕೊಳ್ತೀರಾ ನೀವು, ಭಯ ಬೀಳ್ತೀರಾ, ಅಥವಾ ನಾನು ಈ ಕೆಲಸ ಮಾಡಿದ್ರೆ ಸಮಾಜದಲ್ಲಿ ನಾಲ್ಕು ಜನ ನೋಡ್ಕೊಂಡು ನಗಾಡ್ಬೋದಾ ನನಗೆ, ಅಥವಾ ಈ ಒಂದು ಕೆಲಸ ನನ್ನ ವ್ಯಕ್ತಿತ್ವಕ್ಕೆ ಸೂಟ್ ಆಗ್ತದೋ ಇಲ್ವೋ, ಅಥವಾ ನನಗದನ್ನು ಸರಿದೂಗಿಸ್ತದೋ ಇಲ್ವೋ, ಅಥವಾ ನಾನೆಲ್ಲಾದರೂ ಲೋನೆಲ್ಲ ಮಾಡ್ಕೊಂಡ್ಬಂದು ಲೋನ್ ಕಟ್ಟಲಿಕ್ಕಾಗದೇ ಇದ್ದರೆ ನಾನೆಲ್ಲ ಬಿದ್ದೋಗ್ಬಿಟ್ರೆ ಆಮೇಲೆ ಜನ ಎದ್ದು ಬಿದ್ದು ನಗಾಡ್ತಾರೋ ಏನೋ ಹೇಳುವಂಥದ್ದು ಇನ್ಸೆಕ್ಯೂರ್ ಫೀಲ್. ಯಾವುದೇ ಒಂದು ಕೆಲಸ ಶುರು ಮಾಡೋ ಪ್ರಾರಂಭದಲ್ಲೇ ನೀವು ಇಂತಹ ಒಂದು ಭಯ ಪಡುವಂಥದ್ದು, ಆತಂಕಕ್ಕೊಳಗಾಗುವಂಥದ್ದು, ಮತ್ತು ನಾಲ್ಕು ಜನರ ಒಂದು ಅಭಿಪ್ರಾಯಕ್ಕೆ ಕಿವಿಗೊಡೋದು, ಇದೆಲ್ಲ ಮಾಡಲಿಕ್ಕೆ ಹೋಗ್ಬಿಟ್ಟು ಕೆಲವೊಂದಿಷ್ಟು ಅಮೂಲ್ಯವಾದಂತಹ ಒಂದು ಸಮಯ, ಸಂದರ್ಭ, ಯೋಜನೆ, ಯೋಚನೆ ಎಲ್ಲವನ್ನು ಕೈ ಬಿಡ್ತೀರಾ. ಹಾಗಾಗಿ ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ನಿಮ್ಮ ಮೈಂಡ್ಸೆಟ್ಟು ಪಾಸಿಟಿವ್ ಆಗಿರಲಿ. ಇನ್ಸೆಕ್ಯೂರ್, ಭಯ ಬೀಳುವಂಥದ್ದು, ಮುಜುಗರ ಮಾಡಿಕೊಳ್ಳುವಂಥದ್ದು ಏನೂ ಬೇಕಾಗಿಲ್ಲ. ಧೈರ್ಯವಾಗಿ ಮುನ್ನುಗ್ಗಿ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳಬೇಕು ಅಂತಂದರೆ ಮಕರ ರಾಶಿಯವರಿಗೆ ಈ ಎಂಟರ್ಟೈನ್ಮೆಂಟ್ ಫೀಲ್ಡ್ ಹೇಳುವಂಥದ್ದು ತುಂಬ ಚೆನ್ನಾಗಿ ಬರ್ತದೆ. ಇದೇ ಮಕರ ರಾಶಿಯವರಿಗೆ ಯಾವುದಾದ್ರೂ ಒಂದು ಗಣಪತಿ ಹಬ್ಬದಲ್ಲಿ DJ ಜೊತೆಗೆ ಒಂದು 4 ಸ್ಟೆಪ್ ಹಾಕ್ಲಿಕ್ಕೂ ಕೂಡ ತುಂಬ ಜನ ಮುಜುಗರ ಮಾಡ್ಕೊಳ್ತಾರೆ. ಮಕರ ರಾಶಿ ಅಂತ ಕೂಡಲೇ 100ಕ್ಕೆ 100ರಷ್ಟು ಜನರಿಗೂ ನಾನು ಇದನ್ನು ಹೇಳ್ತಾ ಇಲ್ಲ, ಶೇಕಡಾವಾರು 80ರಷ್ಟು ಜನರು ಇಂತಹ ಗುಣಗಳನ್ನು ಹೊಂದಿರ್ತಾರೆ. ಮಿಕ್ಕಿದ 20 ಭಾಗ ಬಂದ್ಬಿಟ್ಟು ಅವ್ರ ಲಗ್ನದ ಮೇಲೆ ಹೋಗುತ್ತೆ. ಈ ರಾಶಿಯ ಮೇಲೆ ನಾನು ಹೇಳೋದಿದ್ರೆ ಶೇಕಡಾವಾರು 80ರಷ್ಟು ಮಕರ ರಾಶಿಯವರಿಗೆ ಇದು ಅಪ್ಲೈ ಆಗುವಂಥದ್ದು. ಹಾಗಾಗಿ ಈ ಮುಜುಗರ, ನಿಮ್ಗೆ ಎಷ್ಟೇ ಚೆನ್ನಾಗಿ ಡಾನ್ಸ್ ಮಾಡೋಕೆ ಬಂದರೂ ಕೂಡ, ಇಂತಹ ದೊಡ್ಡ ದೊಡ್ಡ ಒಂದು DJ ಹಾಕಿದರೂ ಕೂಡ 4 ಜನರ ಮುಂದೆ, ಈ ಸಮಾಜದವ್ರ ಮುಂದೆ ನಿಮಗೆ ಡಾನ್ಸ್ ಮಾಡ್ಲಿಕ್ಕೆ ನಾಚಿಕೆ. ಆದರೆ ಮೈಕಲ್ ಜಾಕ್ಸನ್ ಥರ ಸ್ಟೆಪ್ಸ್ ಹಾಕುವಂಥ ಒಂದು ಯೋಗ ಯೋಗ್ಯತೆ ಎರಡೂ ಇರ್ತದೆ. ನೀವು ಈ ಮುಜುಗರ, ಈ ಭಯ, ಈ ಅಂಜಿಕೆಯಿಂದ ಅಲ್ಲೇ ಕೂತ್ಕೊಂಡ್ಬಿಡ್ತೀರ, ಅಲ್ಲೇ ನಿಂತ್ಕೊಂಡ್ಬಿಡ್ತೀರ. ಹಾಗಾಗಿ ಇಂತಹ ಒಂದು ಇನ್ಸೆಕ್ಯೂರ್ ಆಗುವಂಥದ್ದು, ಫೀಲಿಂಗ್ ಆಗುವಂಥದ್ದನ್ನು ನೀವು ಹಿಂದೆ ಬಿಡಿ. ಇನ್ನೊಂದು ಅತಿ ಅಮೂಲ್ಯವಾಗಿರುವಂಥದ್ದು ಎಕ್ಸ್ಪೆನ್ಸಸ್ ಜಾಸ್ತಿ ಮಾಡುವಂಥದ್ದು. ನೀವು ಖರ್ಚು ಜಾಸ್ತಿ ನಿಮ್ಮದು. ನೀವು ಮಕರ ರಾಶಿಯವರು ಒಂದು 100 ರೂಪಾಯಿ ದುಡಿದ್ರೆ ನಿಮಗೆ 110 ರೂಪಾಯಿ ಖರ್ಚೇ ಇರ್ತದೆ. ಯಾಕಂತಂದರೆ ಒಂದು 1000 ರೂಪಾಯಿ ನಿಮ್ಮ ಜೋಬಲ್ಲಿ ಇತ್ತು ಇವತ್ತು ಅಂತಂದರೆ ನಿಮಗೆ ದಾರಿಯಲ್ಲಿ ಬರಬೇಕಾದ್ರೆ ಅಥವಾ ಯಾವುದೇ ಒಂದು ಆನ್ಲೈನ್ ಈ ಶಾಪಿಂಗ್ ಆ್ಯಪ್ನ ನೀವು ಓಪನ್ ಮಾಡಿದರೆ ನಿಮಗೆ ಅದರಲ್ಲಿ ನೋಡಿದ್ದೆಲ್ಲ ಬೇಕು ಅನಿಸ್ಬಿಡುತ್ತೆ. ಅದ್ರದ್ದು ಯೂಸ್ ಇರಲಿ, ಯೂಸ್ ಇಲ್ಲದೇ ಇರಲಿ, ಶಾಪಿಂಗ್ ಮಾಡೋದು. ಇಲ್ಲ ಅಂತಂದರೆ ಸುಮ್ಮನೆ ಏನಾದರೂ ಒಂದು ಫ್ರೆಂಡ್ಸ್ ಜೊತೆಗೆ ಹೊರಗಡೆ ಹೋಗ್ಬಿಟ್ಟು ಅಲ್ಲಿ ಏನಾದರೂ ತಿಂದು ಗಿಂದು ಖಾಲಿ ಮಾಡೋದು, ಅಥವಾ ಯಾವ್ದಾದ್ರು ಕೂಲ್ ಡ್ರಿಂಕ್ಸು ಅಂಥವೆಲ್ಲ ಕುಡಿದು ಖಾಲಿ ಮಾಡೋದು. ಅಂದರೆ ದುಡ್ಡು ಒಟ್ಟ ನಿಮ್ಮ ಕೈಯಲ್ಲಿ ಇರಲೇಬಾರ್ದು. ಇದ್ದರೆ ನಿಮಗೆ ಏನೋ ಒಂಥರ ಅದು ಖರ್ಚಾಗೋ ತನಕನೂ ನಿಮಗೆ ನಿದ್ರೆನೇ ಬರೋದಿಲ್ಲ. ಆ ಥರದ ವ್ಯಕ್ತಿತ್ವನೂ ಕೂಡ ಶೇಕಡಾವಾರು 80ರಷ್ಟು ಜನರಲ್ಲಿ ಇರ್ತದೆ.
ಹಾಗಾಗಿ ಆದಷ್ಟು ಈ ಪ್ರಸ್ತುತವಾದಂಥ ಕಾಲಘಟ್ಟದಲ್ಲಿ ನೀವು ಎಷ್ಟು ಸೇವಿಂಗ್ಸ್ ಇಟ್ಕೊಂಡ್ರೂ ಕೂಡ ಅದು ಕಡಿಮೆನೇ. ಖಂಡಿತವಾಗ್ಲೂ ಕೂಡ ನಿಮ್ಮ ಸೇವಿಂಗ್ಸ್ ಕಡೆಗೆ ಆದಷ್ಟು ಆದ್ಯತೆ ಕೊಡಬೇಕು. ಯಾಕಂತಂದರೆ ಈಗ ಮದುವೆ ಆದವರಿಗೂ ಬಂತು, ಮದುವೆ ಆಗದೇ ಇದ್ದವರಿಗೂ ಬಂತು, ಯಾವ ಟೈಮಲ್ಲಿ ಯಾವುದೋ ಒಂದು ಮೆಡಿಕಲ್ ಎಮರ್ಜೆನ್ಸಿ ಬರ್ಬೋದು, ಅಥವಾ ಸಡನ್ನಾಗಿ ಎಲ್ಲೋ ಒಂದು ಕಡೆಗೆ ಬೇರೆ ಪ್ರದೇಶಗಳಿಗೆ ಹೋಗುವಂಥದ್ದು ಬರ್ಬೋದು, ಇಲ್ಲ ಅಂತಂದರೆ ಯಾರ್ದೋ ಒಂದು ಎಮರ್ಜೆನ್ಸಿ ಕಾಲ್ ಬರ್ಬೋದು. ನಿಮ್ಮ ಹತ್ರ ದುಡ್ಡೇ ಇಲ್ಲ ಅಂತಂದರೆ ಏನು ಮಾಡ್ತೀರಾ ಅಂತ ಸಂದರ್ಭದಲ್ಲಿ? ಈಗ 10-12ನೇ ವಯಸ್ಸಿಗೆ ಬಂದುಬಿಟ್ಟು BP sugar ಬರುವಂತಹ ಕಾಲಘಟ್ಟ ಇದು, ಕಾಲಮಾನ. ಹಾಗಾಗಿ ಆದಷ್ಟು ನೀವು ದುಡ್ದ ದುಡ್ಡಲ್ಲಿ 10 ರೂಪಾಯಿ ದುಡಿದ್ರೆ 2 ರೂಪಾಯಿ ಖರ್ಚು ಮಾಡಿಕೊಂಡು 8 ರೂಪಾಯಿ ಉಳಿಸೋದನ್ನು ಕಲೀರಿ. ಎಲ್ಲ ಥಿಂಗ್ಸಿಂದು ರೇಟ್ ಜಾಸ್ತಿ ಆಗಿದೆ, ನನಗೂ ಗೊತ್ತು. ಮನೆ ಬಾಡಿಗೆನೂ ಜಾಸ್ತಿ ಆಗಿದೆ, ಗ್ಯಾಸ್ ರೇಟು ಕೂಡ ಜಾಸ್ತಿ ಆಗಿದೆ, ಒಪ್ಕೊಳ್ತೇನೆ. ಆದರೆ ಅದರಲ್ಲೇ ಹೇಗಾದರೂ ಮಾಡಿಬಿಟ್ಟು ಇಷ್ಟರಲ್ಲೇ ನಾನು ಮೇಂಟೈನ್ ಮಾಡಬೇಕು ಅಂದ್ಕೊಂಡು ಒಂದು ನೋಟ್ ಮಾಡಿಟ್ಕೊಂಡು ಖರ್ಚು ಮಾಡುವಂಥದ್ದು ಅತಿ ಸೂಕ್ತವಾಗಿರ್ತದೆ. ಅದೇ ರೀತಿಯಾಗಿ ಇನ್ನು ಮೂರನೇ ಭಾಗಕ್ಕೆ ಬಂದರೆ ರಿಸ್ಕ್ ತಗೊಳ್ಳದೇ ಇರುವಂಥದ್ದು. ಇದು ಕೂಡ ಎಲ್ರಿಗೂ ಅನ್ವಯಿಸೋದಿಲ್ಲ. ರಿಸ್ಕ್ ತಗೊಳ್ಳದೇ ಇರುವಂಥದ್ದು. ನಾನು ಈ ರಿಸ್ಕ್ ತಗೊಳ್ಳೋದಿಲ್ಲ ಮಕರ ರಾಶಿಯವರು ಅಂದ್ಕೂಡಲೇ ಕೆಲವೊಬ್ಬರಿಗೆ ಇಲ್ಲಪ್ಪ ನಾನು ತಗೊಳ್ತೀನಿ, ಖಂಡಿತವಾಗ್ಲೂ ನಾನು ತಗೊಳ್ತೀನಿ, ನೀವು ಹೇಳ್ತಿರೋ ಸುಳ್ಳು ಅಂದ್ಕೊಂಡು ಕೆಲವೊಬ್ಬರು ಕಾಮೆಂಟ್ ಗಿಮೆಂಟ್ ಮಾಡ್ಬೋದು. ಆದರೆ ಸರಿಯಾಗಿ ಕೇಳಿ, ರಿಸ್ಕ್ ಯಾಕೆ ನೀವು ತಗೊಳ್ಳೋದಿಲ್ಲ ಅಂದ್ಕೊಂಡು ನಾನು ಹೇಳ್ತಿದ್ದೀನಿ ಅಂದ್ಕೊಂಡಂದರೆ, ಯಾವುದೇ ಒಂದು ಕೆಲಸ ಪ್ರಾರಂಭ ಮಾಡೋ ಮೊದಲೇ ನೀವು ನೆಗೆಟಿವ್ ಯೋಚನೆ ಮಾಡಿಕೊಂಡು ಆ ಕೆಲಸದ ಸುದ್ದಿಗೆ ಹೋಗಲಿಲ್ಲ, ಅದರ ತಂಟೆಗೆ ಹೋಗಲಿಲ್ಲ, ಅದರ ತಕರಾರಿಗೆ ಹೋಗಲಿಲ್ಲ ಅಂತಂದರೆ ಡೆಫಿನೆಟ್ಲಿ ನೀವು ರಿಸ್ಕ್ ತಗೊಳ್ಳದೇ ಇರೋ ಥರನೇ ಆಗಲಿಲ್ವಾ? ಯಾಕಂತಂದರೆ ನಿಮ್ಮ ಫ್ರೆಂಡ್ ಯಾರೋ ಒಬ್ಬನು ಬಂದುಬಿಟ್ಟು ಹೇಳ್ತಾನೆ, ಅಥವಾ ನಿಮ್ಮ ಯಾರೋ ಒಬ್ಬರು ಕ್ಲಾಸ್ಮೇಟು, ಅಥವಾ ಯಾರೋ ನಿಮ್ಮ ಅಣ್ಣ ತಮ್ಮಂದಿರು ಹೇಳ್ತಾರೆ, ಆ ಕೆಲಸ ಮಾಡೋಣ ಆಗುತ್ತೆ, ಸಕ್ಸಸ್ ಆಗುತ್ತೆ ಬಾ ಅಂದ್ಕೊಂಡು. ಅವ್ನು ಹೇಳಿದ ತಕ್ಷಣ ನೀವು ಫಸ್ಟಿಗೆ ಹೋಗೋದೇ ನಿಮ್ಮ ನೆಗೆಟಿವ್. ಓಹ್, ಇಷ್ಟೊಂದು ದಿನ ಸಾಡೆ ಸತಿ ಆಗೋಯ್ತು, ಮತ್ತೊಂದು ಆಗೋಯ್ತು, ಈಗೇನೋ ರಾಹು ಮತ್ತು ಕೇತು ಎಲ್ಲ ಸ್ಥಾನ ಪಲ್ಲಟನೆ ಆಗಿದೆ, ಮತ್ತೇನಾದ್ರು ಲಾಸ್ ಆಗ್ಬೋದೇನೋ ಅಂದ್ಕೊಂಡು ಅದು ಕಿವಿಗೆ ಕೊಡೋದಿಲ್ಲ. ಅವ್ನು ಹೇಳಿದ್ದು ಮಾತ್ರ ನೀವು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಅದ್ರ ಬಗ್ಗೆ ನೆಗೆಟಿವ್ ಯೋಚನೆ ಮಾಡ್ಕೊಂಡ್ಬಿಟ್ಟು ಆ ರಿಸ್ಕ್ ನನಗೆ ಯಾಕಪ್ಪ, ಇವನ ಹತ್ರ ಹೇಳ್ದೇನೆ ಒಪ್ಕೊಳ್ದೇ ಇದ್ದರೆ ನನಗೆ ಸೇಫು, ನಾನು ಸೇಫು ಹೇಳುವಂಥದ್ದು ಮಟ್ಟಕ್ಕೆ ಬಂದುಬಿಟ್ಟು ಅಂತಹ ಕೆಲವೊಂದಿಷ್ಟು ರಿಸ್ಕನ್ನು ನೀವು ತಗೊಳ್ಲಿಕ್ಕೆ ಹೋಗೋದಿಲ್ಲ. ಯಾರಿಗೆ ಬೇಕು ಅವನೇ ಮಾಡಿಕೊಂಡು ಅವನೇ ಅದರಲ್ಲಿ ನಷ್ಟನೋ ಲಾಭನೋ ಅವನೇ ತಿಂದುಬಿಡಲಿ, ನನಗೆ ಬೇಡಪ್ಪ ಇದು ಹೇಳುವಂಥ ಮನೋಧರ್ಮ ನಿಮ್ಮಲ್ಲಿ ಬಂದಿರ್ತದೆ. ಈ ಸಮಾಜದಲ್ಲಿ ಮುಖ್ಯವಾಗಿ ಮಕರ ರಾಶಿಯವ್ರು ಯಾವ ಥರ ಅಂತಂದರೆ ಒಬ್ರಿಗೆ ದುಃಖನೂ ಕೊಡೋದಿಲ್ಲ ಅಥವಾ ಯಾರಿಗೊಬ್ರಿಗೆ ಮೋಸನೂ ಮಾಡುವಂಥ ಜನ ಅಲ್ಲ. ಹಾಗಾಗಿ ಎಲ್ಲರೂ ಸುಖಿಯಾಗಿರಲಿ ಹೇಳುವಂಥದ್ದೇ ನಿಮ್ಮ ಭಾವನೆ. ಎಲ್ಲೋ ನೀವು ಬಂದುಬಿಟ್ಟು ನನ್ನ ಫ್ರೆಂಡ್ ಹೇಳಿರುವಂಥ ಒಂದು ಬಿಸ್ನೆಸ್ಗೆ ಹೋಗ್ಬಿಟ್ಟು ಲಾಸ್ ಆಗಿಬಿಟ್ರೆ ಅಥವಾ ನಷ್ಟ ಆಗಿಬಿಟ್ರೆ ನನ್ನಿಂದನೇ ಆಯಿತು ಅಂದ್ಕೊಂಡು ಹೇಳುವಂಥ ಹೆಸರು ಬರುತ್ತಲ್ವ ಹೇಳ್ಕೊಂಡು ನೀವು ಇಂಥ ರಿಸ್ಕ್ಗಳನ್ನು ತಗೊಳ್ಳಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಏನೇ ಇದ್ದರೂ ಕೂಡ ನೆಗೆಟಿವ್ ಯೋಚನೆ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ನೆಗೆಟಿವ್ ಜೊತೆಗೆ ಪಾಸಿಟಿವ್ ಮೊದಲು ಯೋಚನೆ ಮಾಡಿ, ಪಾಸಿಟಿವ್ ಒಂದು 10 ದಾರಿನಲ್ಲಿ ಯೋಚನೆ ಮಾಡಿ, ನೆಗೆಟಿವ್ ಯಾವುದಾದ್ರು ಒಂದು ದಾರಿಯಲ್ಲಿ ಯೋಚನೆ ಮಾಡಿ. ಹಾಗಾಗಿ ಏನೇ ಮಾಡೋದಿದ್ರೂ ಕೂಡ ನನಗೆ ಯಾಕೆ, ನನ್ನ ಹತ್ರ ಸಾಧ್ಯನಾ ಅಥವಾ ಸಾಧ್ಯ ಇಲ್ವಾ ಹೇಳುವಂಥದ್ದೆಲ್ಲ ನೆಗೆಟಿವ್ ಥಾಟ್ನ ಬಿಟ್ಟುಬಿಟ್ಟು ರಿಸ್ಕ್ ತಗೊಂಡು ಕೆಲಸ ಮಾಡಿ. ನಿಮ್ಮಷ್ಟು ಒಂದು ಬೆಳವಣಿಗೆ, ಒಂದು ಭವಿಷ್ಯ ಕಾಣುವವರು ಮತ್ತೊಬ್ಬರಿಲ್ಲ. ಹಾಗೆ ಮುಂದೆ ನೋಡೋದಿದ್ರೆ ಮಕರ ರಾಶಿಯವರಲ್ಲಿ ಇದು ಕೂಡ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಇದು ನಿಮಗೆ ಗೊತ್ತಿಲ್ಲದೆಯೇ ನಡೆಯುವಂಥದ್ದು, ಪ್ರತಿದಿನ ಇದು ನಿಮ್ಮ ಲೈಫಲ್ಲಿ ನಡೆಯುವಂಥ ಪಾಯಿಂಟ್ ಇದು. ಹಾಗಾಗಿ ನೀವು ಖಂಡಿತವಾಗಲೂ ಕೂಡ ಇದನ್ನು ಕಿವಿಗೊಟ್ಟು ಕೇಳಬೇಕು. ಪ್ರತಿದಿನ ನಿಮ್ಮ ಜೀವನದಲ್ಲಿ ನಡೀತದೆ ಈ ಪಾಯಿಂಟ್ ಮಾತ್ರ. Not accepting mistakes. ನಿಮ್ಮ ತಪ್ಪುಗಳನ್ನು ನೀವು ಸ್ವೀಕಾರ ಮಾಡೋದಿಲ್ಲ ಮಕರ ರಾಶಿಯವರು. ಇಲ್ಲ ಸರ್, ನಾವು ನಮ್ಮ ತಪ್ಪುಗಳನ್ನು ತಪ್ಪಾದರೆ ನಾವು ತಪ್ಪಾಯಿತು ಅಂತಲೇ ಕೇಳ್ತೀವಿ ಅಂದ್ಕೊಂಡು ನೀವು ಹೇಳ್ಬೋದು. ಇಲ್ಲ, ಇದು ಯಾಕಿಲ್ಲ ಗೊತ್ತಾ ನಿಮಗೆ? ನಮ್ಮ ಮಿಸ್ಟೇಕ್ ನಮ್ಗೆ ಯಾವತ್ತೂ ಕಾಣೋದಿಲ್ಲ. ಈಗ ಒಂದು ಹಿರಿಯವರು ಹೇಳುವಂಥ ಒಂದು ಗಾದೆ ಮಾತಿದೆ ಗೊತ್ತಲ್ವಾ, ನನ್ನ ಕಾಲು ಕೆಳಗಡೆಗೆ ಕುಂಬಳಕಾಯಿ ಕೊಳ್ತು ಬಿದ್ದರೂ ಕೂಡ ಕಾಣೋಂಗಿಲ್ಲ, ಬೇರೆಯವ್ರ ಕಾಲು ಕೆಳಗಡೆ ರಾಗಿ ಕೊಳ್ತರೂ ಕೂಡ ಎಲ್ಲರಿಗೂ ಕಾಣ್ತದೆ ಅದು ಅಂತ. ಅದೇ ರೀತಿಯಾಗಿ ನಾವು ಮಾಡುವಂಥ ಮಿಸ್ಟೇಕ್ಸ್ಗಳು ನಮ್ಗೆ ಕಾಣದೇ ಇರೋ ಥರ ಈ ಮಕರ ರಾಶಿಯವರು ಕೂಡ ನೀವು ಮಾಡಿರುವಂಥ ಮಿಸ್ಟೇಕ್ನ ಅತಿ ಸುಲಭವಾಗಿ ಒಪ್ಕೊಳ್ಳೋಕೆ ಹೋಗೋದಿಲ್ಲ. ಇದರಲ್ಲಿ ಆರ್ಗ್ಯುಮೆಂಟ್ ಮಾಡ್ತೀರಾ, ವಾದ ಮಾಡ್ತೀರಾ, ಲಾಸ್ಟಿಗೆ ಏನು ನಿಮ್ಮ ಮಾತಿಗೆ ಜಯ ಸಿಗಲಿಲ್ಲ ಸಿಗಲಿಲ್ಲ ಅಂದ್ಕೂಡ್ಲೇ ಒಂದು ಸ್ವಲ್ಪ ಅರೋಗೆಂಟ್ ಆಗ್ತೀರಾ. ಆವಾಗ ನಿಮ್ಮಲ್ಲಿ ಆ್ಯಟಿಟ್ಯೂಡ್ ಕಾಣಿಸ್ಲಿಕ್ಕೆ ಶುರುವಾಗ್ತದೆ ಜನರಿಗೆ. ಆವಾಗ ಜನ ಏನು ಅಂದ್ಕೊಳ್ತಾರೆ ಹೇಳಿ, ಇವನಿಗೆ ತುಂಬ ಆ್ಯಟಿಟ್ಯೂಡ್ ಇದೆ, ದುರಂಕಾರ ಇದೆ, ಇವನಿಗೆ ಸ್ವಲ್ಪ ನಾವು ನೋಡಬೇಕಾಗ್ತದೆ, ಇವನ ಹತ್ರ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಬೇಕಾಗ್ತದೆ ಹೇಳುವಂಥ ಒಂದು ನಿಲುವಿಗೆ ಬರ್ತಾರೆ. ಹಾಗಾಗಿ ಏನೇ ಒಂದು ಮಿಸ್ಟೇಕ್ ಆಗಿದೆ ಅಥವಾ ಆಗಿದ್ದೇ ಹೌದಾದರೆ ನಿಮ್ಗದು ಒಂದು ಸ್ವಲ್ಪ ಗೊತ್ತಾಗಲಿಲ್ವ, ಯಾರೋ ಗೊತ್ತು ಮಾಡಿದರೆ ಅದನ್ನು ಒಂದು ಸರಿ ಯೋಚನೆ ಮಾಡಿಬಿಟ್ಟು ಒಪ್ಕೊಂಡ್ಬಿಟ್ರೆ ನಿಮ್ಮಷ್ಟು ಒಳ್ಳೆಯವರು ಯಾರೂ ಇಲ್ಲ. ಅದೇ ರೀತಿ ಇನ್ನೊಂದು, ಇದು ಬಂದ್ಬಿಟ್ಟು ನಿಮ್ಮ ಕುಟುಂಬದಲ್ಲಿ ನಿಮ್ಮ ಜೊತೆಗೆ ದೈನಂದಿನವಾಗಿ ನಡೆಯುವಂಥದ್ದು, ಸ್ನೇಹಿತರ ಬಳಗದಲ್ಲಿ ದೈನಂದಿನವಾಗಿ ನಡೆಯುವಂಥದ್ದು ಈ ಮಕರ ರಾಶಿಯವರಲ್ಲಿ ಪ್ರತಿನಿತ್ಯ ಸಂಭಾವನೆ ಆಗ್ತಾನೆ ಇರ್ತದೆ. ಅದೇನಪ್ಪ ಅಂತಂದರೆ ಚಿಕ್ಕ ಚಿಕ್ಕ ವಿಷಯಗಳಿಗೆ ನೀವು ಬೇಜಾರು ಮಾಡ್ಕೊಂಡ್ಬಿಡೋದು. ಚಿಕ್ಕ ಚಿಕ್ಕ ವಿಷಯಗಳು. ಫಾರ್ ಎಕ್ಸಾಂಪಲ್, ನಿಮ್ಮ ಫ್ರೆಂಡ್ ಬಂದುಬಿಟ್ಟು ಫೋನ್ ಮಾಡಲೇ ಇಲ್ಲ ಇವತ್ತು ನಿಮಗೆ, ನೀವು ಬಂದುಬಿಟ್ಟು ಫೋನ್ ಮಾಡಿದ್ರಿ ಅವನಿಗೆ, ಅವ್ನು ರಿಸೀವ್ ಮಾಡಲಿಲ್ಲ, ಏನೋ ಕಾರಣಾಂತರದಿಂದ ಬ್ಯುಸಿ ಇರ್ಬೋದು, ಡ್ರೈವಿಂಗಲ್ಲಿ ಇರ್ಬೋದು, ಅಥವಾ ಯಾರಿಗೋ ಅವ್ರ ಮನೇಲಿ ಸೀರಿಯಸ್ ಇರ್ಬೋದು, ಅಥವಾ ಎಲ್ಲೋ ಒಂದು ಕಡೆಗೆ not reachable ಪ್ಲೇಸಿಗೆ ಹೋಗಿರ್ಬೋದು. ಆವಾಗ ರಿಸೀವ್ ಮಾಡಲಿಲ್ಲ ಅಂತಂದ್ರೂ ಕೂಡ, ಓ ಇವನು ಮರ್ತೇ ಬಿಟ್ಟ ನನಗೆ ಅಂದ್ಕೊಂಡ್ಬಿಟ್ಟು ನೀವು ಮನ್ಸಿಗೆ ತೊಗೊಂಡು ಕೊರ್ಗೋದು. ಅದರಲ್ಲೂ ಕೂಡ ವಿಶೇಷವಾಗಿ ಈ ಪ್ರೀತಿ ಮಾಡ್ತಾ ಇರುವಂಥ ಪ್ರೇಮಿಗಳಂತೂ ಸಣ್ಣ ಪುಟ್ಟ ಅವ್ರು ಕಾಲ್ ಮಾಡಲಿಲ್ಲ ಅಂತಂದ್ರೂ ಬೇಜಾರೆ, ಮೆಸೇಜಿಗೆ ರಿಪ್ಲೈ ಮಾಡಲಿಲ್ಲ ಅಂತಂದ್ರೂ ಬೇಜಾರೆ, ಕಾಲ್ ಕಟ್ ಮಾಡಿದರೂ ಕೂಡ ಬೇಜಾರೆ. ಅದು ಏನು ಮಾಡ್ತೀರಾ, ಬರೀ ತಲೆ ಒಳಗಡೆ ತಗೊಂಡು ಅಲ್ಲಿಂದನೇ ಬಿಡುವಂಥ ವ್ಯಕ್ತಿಗಳು ನೀವಲ್ಲ. ಅದು ಮನಸ್ಸಲ್ಲಿ ತೊಗೊಂಡ್ಬಿಟ್ಟು ಮನಸ್ಸಿಗೂ ಕೂಡ ದುಃಖ ಕೊಡ್ತೀರಾ, ನೆಮ್ಮದಿ ಇಲ್ಲದೆ ಇರೋ ಹಂಗೆ ಆಗ್ತದೆ. ಹಾಗಾಗಿ ಈ ಚಿಕ್ಕ ಪುಟ್ಟ ಸಿಲ್ಲಿ ಸಿಲ್ಲಿ ವಿಷಯಗಳಿಗೆಲ್ಲ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಲ್ಲೋ ಒಂದು ಕಡೆಗೆ ನಿಮ್ಮ ಪೇರೆಂಟ್ಸು ನಿಮಗೇನೋ ಒಂದು ಮಾತು ಹೇಳ್ಬೋದು, ಅಥವಾ ನಿಮ್ಮ ಅಣ್ಣನೂ ಒಂದು ಹೇಳ್ಬೋದು, ತಮ್ಮ ಅಕ್ಕ ತಂಗಿಂದಿರು ನಾರ್ಮಲಾಗಿ ಬಂದೇ ಬರುತ್ತೆ ಮನೆ ಅಂತಂದಮೇಲೆ, ಫ್ರೆಂಡ್ಸು ಅಂತಂದಮೇಲೆ. ಅಂತಹ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಕೊರಗ್ತಾ ಕೂತ್ಕೊಳ್ಳೋಕೆ ಹೋಗಬೇಡಿ. ಸುಮ್ಮನೆ ನಿಮ್ಮ ಎನರ್ಜಿ ಮತ್ತು ಇಮ್ಯುನಿಟಿ ಎರಡೂ ಲಾಸ್ ಆಗ್ತದೆ. ಇದು ಪ್ರತಿ ಒಬ್ಬ ಮಕರ ರಾಶಿಯಲ್ಲಿ ಇರುವಂಥದ್ದು 100ಕ್ಕೆ 100. ಬೇರೆಯವ್ರಿಗೆ ಬೇಜಾರಾಗಬಹುದು ನನ್ನಿಂದ ಅಂದ್ಕೊಂಡ್ಬಿಟ್ಟು ನಿಮಗೆ ನೀವೇ ಬಲಿ ಕೊಟ್ಕೊಳ್ಳೋದು. ಅದು ಯಾವ ಥರ ಅಂದರೆ, ಈಗ ಯಾವುದೋ ಒಂದು ವಿಷಯಕ್ಕೆ ಏನೋ ಒಂದಲ್ಲಿ ಘಟನೆ ನಡೀತು, ಅದರಲ್ಲಿ ನಿಮ್ಮ ಪಾತ್ರ ಏನೂ ಇಲ್ಲ, ಆ ಪಾತ್ರ ನಿಮ್ಮದು ಇಲ್ಲ ಅಂದ್ಕೊಂಡು ಗೊತ್ತಾದರೆ ಮತ್ತೊಬ್ಬನಿಗೆ ಬೇಜಾರಾಗ್ತದೆ. ನೀವು ಮಾಡದೇ ಇರುವಂಥ ಕರ್ಮಕ್ಕೆ ನೀವು ಹೋಗ್ಬಿಟ್ಟು ತಲೆ ಕೊಡುವಂಥದ್ದು, ನೀವು ಬಂದುಬಿಟ್ಟು ಹೋಗ್ಬಿಟ್ಟು ನಿಂತ್ಕೊಳ್ಳೋದು, ಇಲ್ಲಪ್ಪ ನಾನು ಇದ್ದೆ ಸ್ವಲ್ಪ ಮಿಸ್ಟೇಕ್ ಆಗಿಬಿಡ್ತು ಅಂದ್ಕೊಂಡು. ಯಾಕಂತಂದರೆ ನಿಮ್ಮ ಸ್ನೇಹಿತನಿಗೆ ಅದನ್ನು ಬೇಜಾರಾಗಬಾರ್ದು, ತಾನಿಲ್ಲ ಅಂದ್ಕೊಂಡಂತಂದ್ರೆ ಬೇಜಾರಾಗುವಂಥದ್ದು. ಹಾಗಾಗಿ ಅವನಿಗೆ ಬೇಜಾರಾಗಬಾರ್ದು ಅಂದ್ಕೊಂಡ್ಬಿಟ್ಟು ನೀವು ಸುಮ್ಮನೆ ಹೋಗ್ಬಿಟ್ಟು ಮೂಗು ತೋರಿಸ್ಕೊಂಡ್ಬಿಟ್ಟು ಅವನಿಗೆ ಬೇಜಾರಾಗ್ತದಲ್ಲ ಅಂದ್ಕೊಂಡ್ಬಿಟ್ಟು ನೀವು ನಿಂತ್ಕೊಂಡ್ಬಿಡೋದು. ಅದರಲ್ಲಿ ಏನು ನಷ್ಟ ಆಗಿದೆಯೋ ಅದೆಲ್ಲ ನಿಮ್ಮ ತಲೆಗೆ ಬರ್ತದೆ. ಅದರಲ್ಲಿ ಏನು ಕಷ್ಟ ಆಗಿದೆಯೋ ಅದೆಲ್ಲ ನೀವು ಪಡ್ತೀರಾ. ಅದರಲ್ಲಿ ಏನು ಹೆಸರಾಳುವಂಥದ್ದು ಇದೆಯೋ ಅದು ನಿಮಗೆ ಬರುವಂಥದ್ದು. ಈ ಥರದೆಲ್ಲ ಆಗ್ತದೆ. ಹಾಗಾಗಿ ಮತ್ತೊಬ್ರಿಗೆ ಬೇಜಾರಾಗ್ತದೆ ಅಂದ್ಕೊಂಡ್ಬಿಟ್ಟು ನಿಮ್ಗೆ ನೀವೇ ಅರ್ಪಣೆ ಮಾಡ್ಕೊಳಕ್ಕೆ ಹೋಗಬೇಡಿ, ನಾನು ಅದಕ್ಕೆ ಹೊಣೆಗಾರ ಅಂದ್ಕೊಂಡ್ಬಿಟ್ಟು. ಯಾರು ತಪ್ಪು ಮಾಡಿದ್ದಾರೋ ಅವರೇ ಬಂದುಬಿಟ್ಟು ಅದನ್ನು ಅನುಭವಿಸ್ಬೇಕು. ಇನ್ನೊಂದು ನಿಮಗೂ ಕೂಡ ಈಗ ಹೇಳಿದೆ, ಚಿಕ್ಕ ಚಿಕ್ಕ ವಿಷಯ ಅಂತ ಹೇಳಿದೆ. ಮತ್ತು ಬೇರೆಯವ್ರಿಗೆ ಬೇಜಾರಾದಾಗ ಆಗುತ್ತೆ ಅಂದ್ಕೊಂಡ್ಬಿಟ್ಟು ನೀವು ಹೋಗ್ಬಿಟ್ಟು ನಿಂತ್ಕೊಂಡು ಅವ್ರಿಗಾಗುವಂಥ ಬೇಜಾರು ತಪ್ಸ್ಕೋಕೆ ಹೋಗ್ಬಿಟ್ಟು ನೀವು ನಿಮ್ಮ ಮೈ ಮೇಲೆ ಹಾಕ್ಕೊಂಡು ನೀವು ಬೇಜಾರಾಗುವಂಥದ್ದು. ಇದೆಲ್ಲ ಬಂದ್ಬಿಟ್ಟು ಹೇಗಾಗ್ತದೆ ಕೇಳಿದ್ರೆ, ಮೊದಲೇ ನಿಮ್ಮ ರಾಶ್ಯಾಧಿಪತಿ ಬಂದ್ಬಿಟ್ಟು ಶನಿ ಮಹಾತ್ಮ. ಶನಿ ಮಹಾತ್ಮ ಮೊದಲೇ ಮಂದಗತಿಯ ಗ್ರಹ. ಶನಿ ಮಹಾತ್ಮ ಅಂತಂದರೆ ಒಂದು ಸ್ವಲ್ಪ ದುಃಖಕಾರಕ. ಹಾಗಾಗಿ ಇಂಥವೆಲ್ಲ ಒಂದು ಅಟ್ರಾಕ್ಷನ್ ಇಮ್ಮಿಡಿಯೇಟ್ಲಿ ಆಗ್ತದೆ. ಮೊದಲೇ ಬಂದುಬಿಟ್ಟು ಈ ಮಕರ ರಾಶಿಯವರು ಏನೇ ತಪ್ಪೇ ಮಾಡದಿದ್ರೂ ಕೂಡ ಈ ಕೆಲವೊಂದಿಷ್ಟು ನಿಮ್ಮವರೇ ಬಂದುಬಿಟ್ಟು ನಿಮ್ಮ ಮೇಲೆ ಗೂಬೆ ಕೂರಿಸುವಂಥ ಕೆಲಸಗಳು ತುಂಬ ನಡೀತದೆ. ಈ 12 ರಾಶಿ ಚಕ್ರದಲ್ಲೂ ಕೂಡ ಅದರಲ್ಲಿ 10ನೇ ರಾಶಿ ನಿಮ್ಮ ಮಕರ ರಾಶಿ ಆಗಿದ್ದರೂ ಕೂಡ ಕೆಲವೊಂದಿಷ್ಟು ಆರೋಪ, ಅಪವಾದ ಮತ್ತು ಕೆಲವೊಂದಿಷ್ಟು ಕೊಂಕು ಮಾತಿಗೆ ಬಲಿಯಾಗುವವರು ಈ ಮಕರ ರಾಶಿಯವರೇ. ಹಾಗಾಗಿ ಬೇರೆಯವ್ರಿಗೆ ಬೇಜಾರಾಗ್ತದೇನೋ ಅಂದ್ಕೊಂಡ್ಬಿಟ್ಟು ನೀವು ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಂಡು ನೀವು ಅವರು ಆಗುವಂಥ ಬೇಜಾರು ನಿಮ್ಮ ಮೇಲೆ ಎಳ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಈ ಚಿಕ್ಕ ಪುಟ್ಟ ವಿಷಯಗಳಿಗೆಲ್ಲ ನೀವು ಬೇಜಾರು ಮಾಡ್ಕೊಂಡ್ಬಿಟ್ಟು ಸುಮ್ಮನೆ ಕೊರ್ಗೋಕೆ ಹೋಗಬೇಡಿ. ಮತ್ತು ಯಾವುದೇ ಒಂದು ಮಿಸ್ಟೇಕ್ಗಳು ಮಾಡಿದರೂ ಕೂಡ ಇಮಿಡಿಯೇಟ್ಲಿ ಅದನ್ನು ಒಪ್ಕೊಳ್ಳಿ, ಅದ್ರ ಬಗ್ಗೆ ಆರ್ಗ್ಯುಮೆಂಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ರಿಸ್ಕ್ ತಗೊಳ್ಳುವಂಥದ್ದು ಖಂಡಿತವಾಗಲೂ ಕೂಡ ಇರಲೇಬೇಕು. ಇಲ್ಲ ಅಂತಂದರೆ ಈ ಸಮಾಜದಲ್ಲೂ ಬೆಳೀಲಿಕ್ಕೆ ಆಗೋದಿಲ್ಲ, ಅಥವಾ ನೀವು ಯಾವುದೇ ಒಂದು ಸಾಧನೆ ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ರಿಸ್ಕು ಅಂತಂದಾಗ ನಿಮ್ಗೆ ಕಿವಿಗೆ ಹೋಗೋ ಥರ ಇನ್ನೊಂದು ಮಾತು ಹೇಳ್ತೇನೆ. ಯಾವುದಾದ್ರೂ ಒಂದು ಹುಡುಗಿಗೆ ನೀವು ಲವ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಅಥವಾ ಹುಡುಗಿ ಆದರೆ ಒಂದು ಹುಡುಗಂಗೆ ಲವ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಆ ಕಡೆ ನಿಮ್ಮ ಮನೆಯವರು ಅವ್ರ ಮನೆಯವರು ಒಪ್ಪಲಿಲ್ಲ, ಆವಾಗ ರಿಸ್ಕ್ ತೊಗೊಂಡೇ ಮದುವೆ ಆಗಬೇಕಾಗ್ತದೆ ನೀವು. ಇಲ್ಲ ಅಂತಂದರೆ ನಿಮ್ಮ ಪ್ರೀತಿ ತ್ಯಾಗ ಮಾಡಬೇಕಾಗ್ತದೆ. ಇಲ್ಲ ಅಂತಂದರೆ ಇಬ್ಬರೂ ಒಟ್ಟಾಗಿ ಸೇರಿ ನಿಮ್ಮ ತಂದೆ ತಾಯಿಯವ್ರ ಹತ್ರ ಮಾತಾಡ್ಕೊಂಡ್ಬಿಟ್ಟು ಅವ್ರಿಗೆ ಒಪ್ಸೋದಿದೆಯಲ್ಲ, ಅದೆಲ್ಲ ರಿಸ್ಕ್ ಫ್ಯಾಕ್ಟರಲ್ಲಿ ಬರುತ್ತೆ. ಆ ಥರದ್ದು ಎರಡೂ ಕಡೆಯ ತಂದೆ ತಾಯಿಯವ್ರಿಗೆ ಒಪ್ಪಿಸಿ ಆಗುವಂಥ ಸುಖ ಎಷ್ಟಿದೆಯೋ, ಸಂತೋಷ ಎಷ್ಟು, ಖುಷಿ ಎಷ್ಟಿದೆಯೋ, ಅದನ್ನು ಅಂತಹ ಕೆಲಸಗಳನ್ನು ರಿಸ್ಕ್ ತೊಗೊಂಡು ನೀವು ಮಾಡಬೇಕಾಗ್ತದೆ.
ಹಾಗಾಗಿ ಇಂತಹ ರಿಸ್ಕ್ ಫ್ಯಾಕ್ಟರ್ಗಳು ನಿಮಗೆ ತಗೊಳ್ಳುವಂಥದ್ದು ಅತಿ ಅವಶ್ಯವಾಗಿರ್ತದೆ. ಯಾವಾಗಲೂ ಕೂಡ ಒಂಥರ ಆಲಸ್ಯಭರಿತವಾಗಿ ಮಾಡಿದ್ರಾಯಿತು, ಮುಂದೆ ನೋಡೋಣ, ನಾಳೆ ಆಗುತ್ತೆ ಕೆಲಸ, ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡ್ಬಿಟ್ಟು 11 ಗಂಟೆಯಿಂದ ಶುರು ಮಾಡೋಣ, 12 ಗಂಟೆಯಿಂದ ಶುರು ಮಾಡೋಣ, ಇಂತಹ ಮನೋಭಾವನೆಗೆ ಖಂಡಿತವಾಗ್ಲೂ ಹೋಗಬೇಡಿ. ಅದೇ ರೀತಿಯಾಗಿ ಎಕ್ಸ್ಪೆನ್ಸಸ್ಸು, ಈ ದುಂದು ವೆಚ್ಚಗಳು ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಜೀವನದಲ್ಲಿ ನಿಮ್ಮ ಸೇವಿಂಗ್ಸ್ ಕಡೆಗೆ ಲೆಕ್ಕ ಇರಲಿ ನಿಮಗೆ. ಯಾಕಂತಂದರೆ ಇನ್ನು ಮುಂದೆ 5 ವರ್ಷದ ನಂತರ ನಿಮ್ಮ ಭವಿಷ್ಯದಲ್ಲಿ ನಿಮ್ಮ ಪ್ರತಿಯೊಬ್ಬ ದಾಯವಾದಿಗಳು ನಿಮ್ಗೆ ದಾರಿಯಲ್ಲಿ ಸಿಕ್ಕಿದಾಗಲೋ ಅಥವಾ ನಿಮ್ಮ ಮನೆಗೆ ಬಂದಾಗ ಸಿಕ್ಕಿದಾಗಲೋ ಅವ್ರು ಕೇಳೋದು ನೀನು ಹೇಗಿದ್ಯಪ್ಪ ಅಂದ್ಕೊಂಡು ಯಾರೂ ಕೇಳೋದಿಲ್ಲ. ಏನೇನು ಕೆಲಸ ಮಾಡ್ತಿದ್ಯಲ್ಲ, ಏನೆಲ್ಲ ಮಾಡ್ತಿದ್ದೆ ನೀನು, ಅಥವಾ ಏನೆಲ್ಲ ಮಾಡಿಟ್ಟಿದ್ಯಾ, ಸೆಟ್ಟು ಕಾರ್ ತೊಗೊಂಡ್ಯಾ, ಫ್ಲ್ಯಾಟ್ ತೊಗೊಂಡಿದ್ಯಾ, ಅಥವಾ ಮನೆ ಕಟ್ಸಿದ್ಯಾ, ಇಂಥವೇ ಕೇಳ್ತಾರೆ ಬಿಟ್ಟರೆ ನೀನು ಹೇಗಿದ್ಯಾ, ನಿನ್ನ ಆರೋಗ್ಯ ಹೇಗಿದ್ಯಾ ಅಂದ್ಕೊಂಡು ಯಾರೂ ಕೇಳೋದಿಲ್ಲ. ನೀನು ಎಷ್ಟು ದುಡ್ಡು ಮಾಡಿದ್ಯಾ ಅಂದ್ಕೊಂಡು ಕೇಳ್ತಾರೆ ಹೇಳುವಂಥದ್ದು ನೀವು ನೆನಪಲ್ಲಿಟ್ಕೊಳ್ಳಿ. ಅದೇ ರೀತಿಯಾಗಿ ಯಾವುದೇ ಕಾರಣಕ್ಕೂ ನೀವು ಬಂದುಬಿಟ್ಟು ಯಾವತ್ತಿದ್ರೂ ಸ್ವತಂತ್ರ ಹೋರಾಟಗಾರರು. ಯಾವುದೇ ಕಾರಣಕ್ಕೂ ಯಾವುದೇ ಸಿಚುವೇಷನಲ್ಲಿ ಯಾವುದೇ ಒಂದು ಸಂದರ್ಭದಲ್ಲಿ ನೀವು ಇನ್ಸೆಕ್ಯೂರ್ ಫೀಲ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮಲ್ಲೇ ಆಗಿರುವಂಥ ಸಾವಿರಾರು ಟ್ಯಾಲೆಂಟ್ಗಳು ಈ ಮಕರ ರಾಶಿಯವರಲ್ಲಿ ತುಂಬಿಕೊಂಡಿದೆ. ಹಾಗಾಗಿ ನಿಮ್ಮ ಟ್ಯಾಲೆಂಟು, ನಿಮ್ಮ ಕಲೆ, ನಿಮ್ಮ ಚತುರತೆಯನ್ನು ಉಪಯೋಗಿಸಿ ಈ ಸಮಾಜದಲ್ಲಿ ಎದೆ ಕೊಟ್ಟು ನಿಂತ್ಕೊಳ್ಳಿ. ಅಲ್ಲಿ ಜಯಶಾಲಿ ನೀವೇ ಆಗಿರ್ತೀರಾ. ನಿಮಗೆ ಈಗ ಹೇಗಿದ್ರೂ ಕೂಡ ಸಾಡೆ ಸಾತಿ ಅಂತ ಮುಗೀತು, ಮಿಕ್ಕಿದ್ದು ನಾರ್ಮಲ್ ಆಗಿ ಅದು ನಡೆಯುವಂಥದ್ದೇ. ಯಾವುದೋ ಗ್ರಹ ಪರಿವರ್ತನೆಗಳು ಸಹಜವಾಗಿ ನಡೀತಾ ಇರ್ತದೆ, ಅದೇನು ಅಷ್ಟೊಂದು ಎಫೆಕ್ಟಿವ್ ಅಂತ ಏನಿಲ್ಲ. ಈಗ ಏನಿದ್ರೂ ಕೂಡ ನೀವು ಮೈ ಕೊಡವಿ ನಿಂತ್ಕೋಬೇಕು, ರಣರಂಗದಲ್ಲಿ ಹೋರಾಟ ಮಾಡಿದಾಗ ಮಾಡಬೇಕು ಖಂಡಿತವಾಗ್ಲೂ. ಬೆಳಗ್ಗೆ 7 ಗಂಟೆಗೆ ಹೇಳೋರು 8 ಗಂಟೆಗೆ ಎದ್ರು ನಡೆಯುತ್ತೆ ಅಂದ್ಕೊಂಡು ಹೇಳುವಂಥ ಮನೋಭಾವನೆಗೆ ಬೇಡ. ಬೆಳಗ್ಗೆ 7 ಗಂಟೆಗೆ ಏಳಬೇಕಾದವರು ನೀವು 5 ಗಂಟೆಗೆ ಎದ್ದೇಳೋಕೆ ರೂಢಿ ಮಾಡಿ, ಜಾಗಿಂಗು ವಾಕಿಂಗ್ ಇಂಥವೆಲ್ಲ ಮಾಡಿ. ಯಾಕೆ ನೀವು ಆ್ಯಕ್ಟಿವ್ ಆಗಿರೋದಿಲ್ಲ? ಅಂಥದ್ದು ಮಾಡಿಬಿಟ್ಟು ಜೀವನದಲ್ಲಿ ಭವಿಷ್ಯದಲ್ಲಿ 4 ಕಾಸು ಸಂಪಾದನೆ ಮಾಡಿ, 4 ಜನರಿಗೆ ಸಂಪಾದನೆ ಮಾಡಿ, ಈ ಸಮಾಜದಲ್ಲಿ ಒಂದು ಹೆಸರು ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.